Good morning guys, welcome back to my channel. So guys, first time ಎಲ್ಲ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸಲ್ಲಿ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಜಸ್ಟ್ ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ಗುರೂಜಿ ಅವ್ರನ್ನ ಕರೆಸಿದ್ದಾರೆ ಮನೆಗೆ. ಗೈಸ್, ಪ್ರೋಮೋ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಸ್ವಲ್ಪ ಜ್ಯೋತಿಷ್ಯ ಅಥವಾ ಜಾತಕದ ಬಗ್ಗೆ ಮಾತಾಡೋಣ. ಗೈಸ್, ನೀವು ವೀಡಿಯೋ ನೋಡ್ತಾ ಇರೋರಲ್ಲಿ ನೀವು ಯಾರು ಎಷ್ಟು ಜನ ದೋ ಜ್ಯೋತಿಷ್ಯ ಆಯಿತು ಅಥವಾ ಜಾತಕ ನಂಬ್ತೀರಾ ಅಂತ ಹೇಳಿ. ನಾನು ಕೂಡ ಒಂದು ತಕ್ಕ ಮಟ್ಟಿಗೆ ನಂಬ್ತೇನೆ, ಜಾತಕ ಆಗಿರ್ಬೋದು ಜ್ಯೋತಿಷ್ಯ ಆಗಿರ್ಬೋದು ಅದನ್ನು. ಸೊ ಯಾವ ಥರ ಅಂದ್ಬಿಟ್ಟು ನಾನು ಅಂದರೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಕ್ಕೆ ಅಂದರೆ ನಿಮ್ಗೆ ಇಷ್ಟಪ ಅಂದರೆ ಹೇಳ್ತೀನಂತೆ. ಸೊ ವೀಡಿಯೋದಲ್ಲಿ ಮುಂದೆ ಹೇಳ್ತೀನಂತೆ, ಮತ್ತು ಜಾಸ್ತಿ ಲೆಂತ್ ಮಾಡೋಕ್ಕೂ ಆಗಲ್ಲ ವೀಡಿಯೋನ. ಗೈಸ್, ನಮ್ಮ ಅಂದರೆ ನನಗೂ ಕೂಡ ನನ್ನ ಹೆಸರು ಅಂದರೆ ನನ್ನ ಹೆಸರು ವಿನ್ನಿ ಅಂತ ಏನಿದೆ, ಇದು ನನ್ನ ಜನ್ಮನಾಮ ಅಲ್ಲ. ಆ್ಯಕ್ಚುಲಿ ನನ್ನ ಜನ್ಮನಾಮ ಬಂದು ವಾಸುದೇವ ಅಂತ ಬಂದಿತ್ತಂತೆ. ಬಟ್ ಅಂದರೆ ಅದು ವಾಸುದೇವ ಕೃಷ್ಣನ ತಂದೆ ಹೆಸರು. ಸೊ ಅದು ಅದಿಟ್ಟರೆ ಅಂದರೆ ಕೃಷ್ಣನ ತಂದೆಗೆ ಜಾಸ್ತಿ ಕಷ್ಟಗಳಿದ್ದು ಮತ್ತು ಜೈಲಲ್ಲೇ ಕೃಷ್ಣ ಕೂಡ ಜನ್ಮ ಕೊಟ್ಟಿದ್ದು ಅಂದ್ಬಿಟ್ಟು ಕಷ್ಟಗಳ ಹೆಸರು ಬೇಡ ಅಂತ ಅಂದ್ಬಿಟ್ಟು ಇದು ವಿನ್ನಿ ಅಥವಾ ವಿನೋದ್ ಅಂತ ನನ್ನ ಆ್ಯಕ್ಚುಲಿ ನೇಮ್ ಇರೋದು. ಸೊ ಈ ನೇಮ್ ಇಟ್ಟಿದ್ದು. ಸೊ ಇದು ನನ್ನ ಏನದು ಇವಾಗ ಒಂದು ಅಂದರೆ ಜ್ಯೋತಿಷಿಯವರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಇದ್ರ ಬಗ್ಗೆ ಹಾಗೆ ಸಿಂಪಲಾಗಿ ಹೇಳಿದೆ, ನಿಮಗೆ ಇಷ್ಟ ಆಗ್ಬೋದು ಅನ್ಕೋತೀನಿ ನಿಮಗೂ. ಸೊ ಗೈಸ್, ಅಂದರೆ ಅದೇ ಥರನೇ ಇವಾಗ ನಿಮ್ಮ ಜ ಅಂದರೆ ಏನದು ನಿಮ್ಮ ಜನ್ಮನಾಮ ಏನಂತ ಬಂದಿತ್ತು ನೀವು ಹುಟ್ಟಿದಾಗ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಡೆಫಿನೆಟ್ಲಿ ನೋಡ್ತೇನೆ, ನೋಡಿ ಲೈಕ್ ಕೂಡ ಮಾಡ್ತೇನೆ, ರಿಪ್ಲೈ ಆದರೆ ರಿಪ್ಲೈ ಕೂಡ ಮಾಡೋಕ್ಕೆ ಟ್ರೈ ಮಾಡ್ತೇನಂತೆ. ಓಕೆ ಗೈಸ್, ಪ್ರೋಮೋ ಬಗ್ಗೆ ಮಾತಾಡೋಣ. ನಮ್ಮ ಯಾರು ಶಂಕರ ಶಂಕರಾನಂದ ಸರಸ್ವತಿ ಗುರೂಜಿ ಅವ್ರು ಅನ್ಸುತ್ತೆ, ಅವ್ರ ಹೆಸರು ಹೆಸರೇ ಮರ್ತೋಗಿದ್ದೀನಿ. ಸೊ ಅವ್ರು ಬಂದಿರೋದು. ಸೊ ಅವರು ಗೈಸ್ ಅಂದರೆ ಇವಾಗ ಬಂದು ಬ ಅಂದರೆ ಅವರು ಕೂಡ ಕಲರ್ಸ್ ಕನ್ನಡಲ್ಲಿ ಬರುವಂಥ ಒಂದು ಇದರಲ್ಲಿ ಯಾವುದಪ್ಪ ಒಂದು ಪ್ರೋಗ್ರಾಮಲ್ಲಿ ಅವರು ಅಂದರೆ ಇವಾಗ ಡೈಲಿ ಬೆಳಗ್ಗೆಯಿಂದ ಬರುತ್ತೆ ಅದು ಜ್ಯೋತಿಷ್ ಮತ್ತು ಜಾತಕನ ನೋಡುವಂಥದ್ದು. ಸೊ ನೀವೆಲ್ಲ ಕಾಲ್ ಮಾಡಿ ಮಾತಾಡಿ ಅವ್ರ ಜೊತೆ ನಿಮ್ದು ಏನೇನಿದೆ ಕೇಳ್ಕೊಳ್ಳೋದಿದೆ ಕೇಳ್ಕೊಬೋದು. ಸೊ ಅವರು ಬಂದು ಇವಾಗ ಅಂದರೆ ಮನೇಲಿರೋ ಮನೇಲಿರುವಂಥ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಸೊ ಅಂದರೆ ಅವ್ರ ಹಿಂದೆ ಅಂದರೆ ಅವ್ರ ಲೈಫಲ್ಲಿ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಏನಾಯಿತು, ಸೊ ಬಿಗ್ ಬಾಸ್ ಆದಮೇಲೆ ಅಂದರೆ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ರು. ನಮಗೆ ಪ್ರೋಮೋದಲ್ಲಿ ಮೂರು ಜನಗಳ ಬಗ್ಗೆ ತೋರಿಸಿದ್ದಾರೆ. ವರ್ತೂರ್ ಸಂತೋಷ್ ಅವರು, ನಮ್ರತಾ ಮತ್ತು ಪ್ರತಾಪ್ ಅವರು. ನಮ್ರತಾ ಅವರು ಸ್ವಲ್ಪ ಅಂದರೆ ಸ್ವಲ್ಪ ಚೆನ್ನಾಗಿದೆ, ಅಂದರೆ ಫುಲ್ ಫನ್ನಿ ಆಗಿರೋ ಥರ. ಮತ್ತು ಪ್ರತಾಪ್ ಮತ್ತು ವರ್ತೂರ್ದು ಸ್ವಲ್ಪ ಅಂದರೆ ಸ್ವಲ್ಪ ಅಂದರೆ ಸ್ವಲ್ಪ ಬೇಜಾರಾಗೋ ಥರ ಆ ಥರ ಹೇಳಿದ್ದಾರೆ. ಸೊ ಮೊದಲು ಪ್ರತಾಪ್ ಅವ್ರಿಗೆ ಹೇಳ್ತೇನಂತೆ. ಸೊ ಫಸ್ಟ್ ವರ್ತೂರ್ ಮತ್ತು ನಮ್ರತಾ ಅವ್ರ ಬಗ್ಗೆ ನೋಡೋಣ. ವರ್ತೂರ್ ಅವ್ರಿಗೆ ಹೇಳ್ತಾರೆ ಅಂದರೆ ಅವರೊಂದು ಟ್ಯಾಟು ಹಾಕಿಸ್ಕೊಂಡ್ಮೇಲೆ ಅವ್ರಿಗೆ ಕಷ್ಟಗಳು ಜಾಸ್ತಿ ಆಯಿತು, ಸಂಕಷ್ಟಗಳು ಜಾಸ್ತಿ ಆಯಿತು, ಅಂದರೆ ಮನಸ್ಸಿಗೆ ಸಮಾಧಾನ ಇದ್ದಿಲ್ಲ ಅವ್ರಿಗೆ. ಅಂದರೆ ಮನಸ್ಸು ಮೊದಲಿನಂಥ ಅಂದರೆ ಮೊದಲಿಗಿದ್ದಂಥ ಸಮಾಧಾನ ಟ್ಯಾಟು ಹಾಕಿಸ್ಕೊಂಡ್ಮೇಲೆ ಇಲ್ಲ ಅಂತ ಹೇಳ್ತಾರೆ. ಅದು ಕೂಡ ಅಂದರೆ ಒಂದು ಇನ್ಫ್ಯಾಕ್ಟ್ ಅದನ್ನ ಒಪ್ಕೋತಾರೆ ಕೂಡ ವರ್ತೂರ್ ಅವರು. ಸೊ ಅದು ನಿಜ ಅಂದರೆ ನಿಜ ಇದ್ದರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಸೊ ನಿಜಾನೇ ಅನಿಸುತ್ತೆ ನನಗೆ, ಅಂದರೆ ಅವರ ರಿಪ್ಲೈ ನೋಡಿದ್ರೆ ವರ್ತೂರ್ ಅವ್ರದ್ದು. ಓಕೆ, ನನಗೆ ಅನಿಸುತ್ತೆ ಗಾಯ್ಸ್ ಅಂದರೆ ವರ್ತೂರ್ ಅವರು ಅಂದರೆ ಒಂದು ಟೈಮ್ ಇದ್ದಾಗ ಹೇಳ್ಕೊತಾರಲ್ಲ, ಮದುವೆ ಆಯಿತು ನಮ್ಮ ಮಾವವರು ಅಂದರೆ ನಮ್ಮಮ್ಮನ ನನ್ನಿಂದ ನಮ್ಮಮ್ಮನ ದೂರ ಇಡೋಕ್ಕೆ ನೋಡ್ತಾ ಇದ್ವು ಅಂತ. ಸೊ ಮೇ ಬಿ ಮದುವೆ ಆಗೋ ಅಂದರೆ ಮದುವೆ ಆದಮೇಲೆ ಅಥವಾ ಮದುವೆ ಆಗೋ ಟೈಮಲ್ಲಿ ಅವರು ಟ್ಯಾಟು ಹಾಕೋ ಹಾಕಿಸ್ಕೊಂಡ್ರು ಅಂತ ನನಗೆ ಅನಿಸುತ್ತೆ. ಸೊ ಅದು ಅದರಿಂದನೇ ಇದೆಲ್ಲ ಆಗ್ತಿದೆ ಅಂತ ಗುರೂಜಿ ಅವ್ರು ಹೇಳಿದ್ದು. ಅದಕ್ಕೆ ಮೇ ಬಿ ವರ್ತೂರವ್ರು ಒಪ್ಕೊಂಡ್ರು ಕೂಡ ಅನಿಸುತ್ತೆ. ಸೊ ಓಕೆ, ವರ್ತೂರದಾಯಿತು. ಅದಾದಮೇಲೆ ನಮ್ಮ ನಮ್ರತ ಅವ್ರಿಗೆ ಅಂದರೆ ನಿಮ್ಗೊಬ್ಬ ಮುಂದೆ ಒಬ್ಬ ಪಾರ್ಟ್ನರ್ ಸಿಗ್ತಾನೆ, ಒಬ್ಬ ನವ ಯುವಕ ಅಂದರೆ ನವ ಜೋಡಿ ಥರ, ಅಂದರೆ ಒಬ್ಬ ಯಾರೋ ಕಪಲ್ ಸಿಗ್ತಾರೆ ನಿಮಗೂ ಕೂಡ, ಒಬ್ಬ ಹುಡುಗ ಸಿಗ್ತಾನೆ ಒಂದೇ ಮಾತಲ್ಲ. ಅಂದರೆ ನನಗೆಲ್ಲ ಮೇ ಬಿ ಸ್ನೇಹಿತೆ ಸಿಗ್ತಾನೆ ಅಂತ ಅನ್ನಿಸ್ತಾ ಇದೆ. ಬಟ್ ಈ ಸ್ನೇಹಿತ ನೋಡಿದ್ರೆ ಪುಕ್ಲಾ ಗುರು ಇವನು ಅಲ್ಲ. ಇಷ್ಟು ಆಲ್ಮೋಸ್ಟ್ ಒಂದು ಹದಿನೈದು ದಿನ ಆಗಿತ್ತು ಮೊನ್ನೆ, ಅಂದರೆ ಫ್ಯಾಮಿಲಿ ವೀಕ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ವಾರ ಆಗಿತ್ತು ಅನಿಸುತ್ತೆ, ಒಂದು ವಾರ ಹದಿನೈದು ದಿನ.
ಒನ್ ಟೈಮ್ ಆದರೂ ಅವ್ರ ಮ ನಮ್ರತ ಫ್ಯಾಮಿಲಿ ಮನೆಗೆ ಹೋಗಿ ಮಾತಾಡ್ಸ್ಬೇಕು ತಾನೆ. ಪುಕ್ಲ ಥರ ಇವ್ರು ವಿನಯ್ ಇವರಲ್ಲಿ ಸ್ವಲ್ಪ ಧಮಕಿ ಹಾಕಿದ್ದಾರೆ, ಹೋದರೆ ಹೊಡಿತಾರೆ ಗುರು ನಿನಗೆ, ನಮ್ರತೆಗೆ ತುಂಬ ಕೂಳೆ ಅಂದರೆ ಏನದು ತುಂಬ ಕೋಡ್ಲೆ ಕೊಟ್ಟಿದ್ಯಾ ಅಂತ ಹೇಳಿರೋದಕ್ಕೆ. ಸೊ ಅದಕ್ಕೆ ಹೋಗಿ ಮಾತಾಡ್ಸಿಲ್ಲ ಅವನು. ನೋಡೋಣ, ಹಾಂ ನಮ್ರತ ಸ್ನೇಹಿತವ್ರ ಜೋಡಿ ಕೂಡ ಚೆನ್ನಾಗಿತ್ತು. ಬಟ್ ನನಗನ್ಸೋ ಪ್ರಕಾರ ನಮ್ರತ ಸ್ನೇಹಿತನ ಇಷ್ಟಪಡಲ್ಲ ಅನಿಸುತ್ತೆ. ಅಂದರೆ ಆ್ಯಸ್ ಎ ಗುಡ್ ಫ್ರೆಂಡ್ ಅಥವಾ ಅಂದರೆ ಒಂಥರ ಬೆಸ್ಟ್ ಫ್ರೆಂಡ್ ಥರ ಇರ್ಬೋದು. ಅದೇ ಲಾಸ್ಟ್ ಸೀಸನಲ್ಲಿ ಇದ್ರಲ್ಲ, ಅಂದರೆ ಸೀಸನ್ ಎಂಟರಲ್ಲಿ ಬಂದು ಯಾರು ನಮ್ಮ ಮಂಜು ಪಾವಗಡ ಮತ್ತು ಮತ್ತು ದಿವ್ಯಾ ಸುರೇಶ್ ಅವ್ರ ಥರ ಆಗ್ತಾರೆ. ಬಟ್ ದಿವ್ಯಾ ಊರುಡುಗ ಮತ್ತು ಅರವಿಂದ್ ಅವ್ರ ಥರ ಆಗ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಹೇಳೋಕ್ಕಾಗಲ್ಲ ಗಾಯ್ಸ್, ಯಾರು ಹಣೆಯಲ್ಲಿ ಯಾರು ಬರೆದಿರ್ತಾರೋ ಹೇಳಿ, ಸೊ ಅವರೇ ಸಿಗ್ತಾರೆ. ಅದಾದಮೇಲೆ ನಮ್ಮ ಪ್ರತಾಪ್ ಅವ್ರದ್ದು ಬರುತ್ತೆ. ಗಾಯ್ಸ್, ನೀವು ಎಷ್ಟು ಜನಗಳು ವೇಟ್ ಮಾಡ್ತಾಯಿದ್ರಿ ಅಂದರೆ ಪ್ರತಾಪ್ ಅವರ ತಂದೆ ತಾಯಿ ಬಿಗ್ ಬಾಸ್ ಮನೆಗೆ ಬಂದು ಸೊ ಏನು ಹೇಳ್ತಾರೆ ಕೇಳೋಣ ಅಂತಂದು ಹೇಳ್ಬಿಟ್ಟು ನಾನು ತುಂಬ ವೇಟ್ ಮಾಡ್ತಾಯಿದ್ದೆ. ಅದಕ್ಕೆ ಬಿಗ್ ಬಾಸ್ ಅವರು ಕೂಡ ಟಿ ಆರ್ ಪಿಗೋಸ್ಕರ ಪ್ರತಾಪ್ ಅವ್ರ ತಂದೆ ತಾಯಿನ ಕೊನೇಲಿ ಕರೆಸಿದ್ರು ಅವರು. ಅಂದರೆ ವೇಟ್ ಮಾಡ್ತಾ ಇರ್ತಾರೆ. ಅದಕ್ಕಿಂತ ಮುಂಚೆ ನೀವು ಅದಕ್ಕಿಂತ ಮುಂಚೆ ಅವ್ರು ಏನು ತೋರಿಸಿದ್ರು ಕೂಡ ನಾವು ನೋಡೇ ನೋಡ್ತಾ ಇದ್ವಿ. ಯಾಕಂದರೆ ನಾವು ಪ್ರತಾಪ್ ಅವ್ರ ತಂದೆ ತಾಯಿ ಬರೋದನ್ನ ಅಂದ್ರೆ ಅಂದರೆ ಬರೋದು ನೋಡ್ಬೇಕಂತಲೇ ಕಾಯ್ತಾ ಇರೋದು. ಸೊ ಮುಂಚೆ ಏನೇ ತೋರಿಸಿದ್ರು ವೇಟ್ ಮಾಡ್ತಾ ಇರ್ತೀವಿ ಅಂದ್ಬಿಟ್ಟು ಅವ್ರನ್ನ ಲಾಸ್ಟಿಗೆ ಕರೆಸಿದ್ದಾರೆ. ಸೊ ಅದೆಲ್ಲ ಟಿ ಆರ್ ಪಿ ಗಿಮಿಕ್ ಅದು. ಓಕೆ, ಇದು ಒಂದು ಸೈಡ್ ಆದರೆ ಅವ್ರು ಹೇಳಿದರು, ಅವ್ರ ಅಪ್ಪ ಅಮ್ಮ ಕೂಡ ಹೇಳಿದರು, ಅಂದರೆ ಅವ್ರ ಅಮ್ಮ ಕೂಡ ಮೂರು ವರ್ಷದಿಂದ ಮಾತಾಡಿಲ್ಲ, ಅಂದರೆ ಮನೆ ಗೃಹ ಪ್ರವೇಶಕ್ಕೆ ಕೂಡ ಬಂದಿಲ್ಲ, ಮತ್ತು ತ ಅವ್ರ ತಂಗಿ ಕೂಡ ಕೆಲಸ ಆಗಿದೆ, ಆದರೂ ಕೂಡ ಒನ್ ಟೈಮ್ ಕೂಡ ಮಾತಾಡಿಲ್ಲ. ಸೊ ತುಂಬ ಕಷ್ಟಗಳನ್ನ ಹೇಳ್ಕೊಂಡ್ರು. ಬಟ್ ಈ ಬಿಗ್ ಬಾಸ್ ಪ್ಲ್ಯಾಟ್ಫಾರ್ಮ್ನ ಒಂದು ಅಂದರೆ ಯಾವ ಥರ ಒಂದು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಿಕೊಂಡು ಪ್ರತಾಪು ಅಂದರೆ ಅಂದರೆ ಇವಾಗೆಲ್ಲ ಜನಗಳಿಗೆ ಕೂಡ ಇಷ್ಟ ಆಗಿ ಸೊ ಅವ್ರ ತಂದೆ ತಾಯಿ ಕೂಡ ಬಿಗ್ ಬಾಸ್ ಮನೆಗೆ ಬರೋ ಥರ ಮಾಡ್ದೆ. ಅವ್ರ ತಂದೆ ತಾಯಿ ಕೂಡ ತುಂಬ ಅದೃಷ್ಟವಂತರು ಅಂತ ಹೇಳ್ತೇನೆ. ಯಾಕಂದರೆ ಎಲ್ಲ ತಂದೆ ತಾಯಿಗಳು ಕೂಡ ಆ ಥರ ಅಂದರೆ ಆ ಥರ ಒಂದು ಆಪರ್ಚುನಿಟಿ ಸಿಗಲ್ಲ ಬಿಗ್ ಬಾಸ್ ಮನೆಗೆ ಹೋಗಿ ಈ ಥರ ಎಲ್ಲ ಮಾಡ್ಕೊಳ್ಳೋಕ್ಕೆ, ಮತ್ತು ಅವ್ರ ಕೈಯಾರೆ ಊಟ ಅಂದರೆ ಅವ್ರ ಕೈಯಾರೆ ಮಾಡಿ ಬೆ ಮಿಕ್ಕಿದವ್ರು ಎಲ್ಲರೂ ಕೂಡ ಬಡ್ಸೋಕ್ಕೆ. ಸೊ ಬಟ್ ಇವ್ರು ಹೇಳ್ತಾರೆ, ಯಾರು ಗುರೂಜಿ ಅವ್ರು ಬಂದವರು, ನೀವು ನಿಮ್ಮ ತಂದೆ ತಾಯಿ ಜೊತೆಗೆ ಇದ್ದರೆ ಅದು ನಿಮಗೆ ಹೇಸಿಗೆ ಆಗುತ್ತೆ, ಅದು ಧೂಪ ಆಗಲ್ಲ ಅಂತ. ಎಷ್ಟು ಇದು ಎಷ್ಟರ ಮಟ್ಟಿಗೆ ಸರಿನೋ ನನಗಂತೂ ಗೊತ್ತಾಗಿಲ್ಲ. ಬಟ್ ಗಾಯ್ಸ್, ನನಗೆ ಕೇಳಿದ ತಕ್ಷಣವೇ ಬೇಜಾರಾಯ್ತು ನನಗೆ. ಅವನ ತಂದೆ ತಾಯಿ ಜೊತೆ ಇರಲಿ ಅವನು, ಅದು ಕಷ್ಟ ಆದರೂ ಬರಲಿ ಸುಖ ಆದರೂ ಬರಲಿ, ಕಷ್ಟ ಬಂದಮೇಲೆ ಸುಖ ಬರುತ್ತೆ. ಸೊ ನನಗನ್ಸೋ ಪ್ರಕಾರ ಅವನು ಅವ್ನ ತಂದೆ ತಾಯಿ ಜೊತೆಗೆ ಇರಬೇಕು, ಅವ್ನು ಇದ್ದರೆ ಅದೃಷ್ಟ ಅವನು ಅನ್ಸುತ್ತೆ ಅವ್ರ ಮನೆಗೆ. ಇನ್ನು ಮುಂದೆಯಿಂದ ಇವಾಗ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಏನಾಯಿತು ಬೇಡ ನಮಗೆ. ಸೊ ಅದೃಷ್ಟ ಆಗ್ತಾನೆ ಮನೆಗೆ ಅವನು. ಹೇಸಿಗೆ ಅಂದರೆ ಇದು ಅದು ಹೊರಡೆ ಇಷ್ಟ ಆಗಿಲ್ಲ ನನಗೆ ಯಾಕೋ. ಸೊ ನೋಡೋಣ ಏನು ಮಾಡ್ತಾನೆ ಪ್ರತಾಪ್ ಅಂದ್ಬಿಟ್ಟು. ಬಟ್ ಅಳ್ತಾ ಇದ್ದ ಕೂಡ. ಸೊ ನನಗನ್ಸೋ ಪ್ರಕಾರ ಪ್ರತಾಪ್ ಅದೃಷ್ಟ ಆಗ್ತಾನೆ ಗೈಸ್, ಹೇಸಿಗೆ ಅಂತೂ ಆಗಲ್ಲ, ಅವನು ಧೂಪನೇ ಆಗ್ತಾನೆ ಮನೆಗೆ. ಓಕೆ, ನಿಮಗೆ ಅಂದರೆ ಇವ್ರು ಹೇಳಿದ ಈ ಮಾತಿನ ಬಗ್ಗೆ, ಹೇಸಿಗೆ ಅನ್ನೋ ವರ್ಡಿನ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಮತ್ತು ನಿಮ್ಮ ಪ್ರಕಾರ ಪ್ರತಾಪ್ ಅವ್ರ ತಂದೆ ಜೊತೆ ಇರಬೇಕಾ ಬೇಡ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಡೆಫಿನೆಟ್ಲಿ ನಾನು ಕಮೆಂಟ್ ನೋಡಿ ರಿಪ್ಲೈ ಮಾಡ್ತೇನಂತೆ. ಸೊ ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಗಾಯ್ಸ್. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಅಂದರೆ ಯಾವ ಥರ ವ್ಲಾಗ್ ಕೂಡ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಗಾಯ್ಸ್, ಎಂಜಾಯ್ ಸಪೋರ್ಟ್ ಮಾಡಿ. Love you all. Next video ಸಿಗೋಣ.